ಕೈ ಹಿಡಿದ್ರೆ ಗೊತ್ತಾಗತ್ತಲ್ಲ.
ಯಾಕೆ ವಿಭೂತಿಗೆ ಮತ್ತು ಇಲ್ಲಿ ಗೋಶಾಲೆಗೆ ಯಾಕೆ ಪ್ರಾಮುಖ್ಯತೆ ಕೊಟ್ಟರು? ವಿಭೂತಿಗೆ ಹಿಂದೆ ಸನ್ಯಾಸಿಗಳು ಅಂದ ತಕ್ಷಣ ಜಟ ಬಿಟ್ಟವ್ರು ಒಂದಿಷ್ಟು ಜನ ಇರ್ತಿದ್ರು, ತಲೆ ಬೋಳಿಸ್ಕೊಂಡವ್ರು ಒಂದಿಷ್ಟು ಜನ ಇರ್ತಿದ್ರು, ಪೇಟ.
ಒಂದು ನಾಲ್ಕು ಕೊಡ ನೀರು ಹಣಸ್ತೀವಿ, ನೆನಿತೈತಿ. ಅದನ್ನ ಒಂದು ಗಡಿಗೆ ಒಳಗೆ ಕಾದಿಸ್ಕೊಂಡು.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾವು ಒಂದು ಪುಣ್ಯ ಸ್ಥಳಕ್ಕೆ ಹೊಂಟೀವಿ. ಎಲ್ಲಿಗಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ನಾವು ಇವತ್ತ ಶಿವಯೋಗ ಮಂದಿರಕ್ಕೆ ಹೊಂಟೀವಿ. ಬಾದಾಮಿಗೆ ಪ್ರತಿ ಸಲ ಹೋಗ್ತಿದ್ವಿ, ಬರ್ತಿದ್ವಿ. ನಮ್ಮ ತಾಯಿ ಮನೆ ದೇವ್ರದು. ಅಲ್ಲಿಂದನ ಹನ್ನೆರಡು ಕಿಲೋಮೀಟರ್ ದೂರದಾಗಿರುವಂತ ಶಿವಯೋಗ ಮಂದಿರಕ್ಕೆ ಹೋಗಾಕಾಗಿರ್ಲಿಲ್ಲ. ಸ್ಕೂಲ್ ಟೈಮ್ದಾಗ ಹೋಗಿರುದು, ಅದ್ರ ಬಳಕ ಹೋಗಿರ್ಲಿಲ್ಲ. ಇವತ್ ನಾವು ಮುಖ್ಯವಾಗಿ ಶಿವಯೋಗ ಶಿವಯೋಗ ಮಂದಿರಕ್ಕೆ ಹೋಗ್ಬೇಕಂತೇಳಿ ಹೊಂಟೀವಿ. ಅಲ್ಲಿಗೆ ಹೋಗಿಂತ ಮುಂಚೆ ಆ, ಬಾದಾಮಿ ಬನಶಂಕರಿ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗುನು. ಹಂಗ ಬರುವಾಗ ಮತ್ ನಾವ್ ಏನೇನ್ ನೋಡ್ತೀವಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೇನೆ ನಿಮಗ. ಅಲ್ಲಿಗೆ ಹೋಗಕ ಒಂದ್ ಸ್ವಲ್ಪ ಮಂಗಗಳು ಸಿಕ್ರ ಆ ಇವು ಶೇಂಗಾ ಬೀಜ, ಹಣ್ಣ, ವಯಸ್ಸಾದವ್ರು ಕೊಡಾಕ ಕಾಯಿನ್ ತಗೊಂಡ ನಮ್ಮ ಜರ್ನಿ ಸ್ಟಾರ್ಟ್ ಆತ. ಈಗ ಇಲ್ಲಿಂದನ ಎರಡೂವರೆ ತಾಸು ಜರ್ನಿ ನಮ್ದು. ಇವತ್ತ ಒಂದು ಲಾಂಗ್ ರೈಡ್ ಹೋಗ್ಬೇಕಂತೇಳಿ ಹೊಂಟೀವಿ. ಇವತ್ ಬಸ್ ಒಳಗ ಅಥವಾ ಕಾರ್ ತಗೊಂಡು ಹೊಂಟಿಲ್ಲ, ಬೈಕ್ ಒಳಗ ಹೊಂಟಿವಿ. ಇವತ್ತ ನಮ್ ಜರ್ನಿ ಹೆಂಗಿರ್ತಂತ ಕೊನೆವರೆಗೂ ನೋಡ್ರಿ. ಆ ಯಾಕಂದ್ರ ಶಿವಯೋಗ ಮಂದಿರ ಬಗ್ಗೆ ನನಗೆ ಎಷ್ಟು ಗೊತ್ತೈತಿ ನಿಮ್ ಜೊತೆ ಶೇರ್ ಮಾಡಕ್ ಟ್ರೈ ಮಾಡ್ತೇನೆ ನಾನು. ಇವಾಗ ನಾವು ಫಸ್ಟ್ ಬಾದಾಮಿ ಬನಶಂಕರಿ ಅಮ್ಮಗೆ ಹೋಗುನು. ಕೊನೆವರೆಗೂ ವಿಡಿಯೋ ನೋಡ್ತೇನೆ ಅನ್ಕೊಂಡಿನಿ. ಬರ್ರಿ ಹೋಗುನು.
ಬಾದಾಮಿಗೆ ರೀಚ್ ಆದ್ವಿ ನಾವು. ಈಗ ಅಮ್ಮನ ದರ್ಶನ ಮಾಡ್ಕೊಳ್ಳೋನು. ದರ್ಶನ ಮಾಡ್ಕೊಂಡ ಮುಂದೆ ಶಿವಯೋಗ ಮಂದಿರಕ್ಕೆ ಹೋಗುಣ ನಾವು ನೆಕ್ಸ್ಟ್. ನೀವು ದರ್ಶನ ಮಾಡ್ಕೋರಿ. ಒಂದೆರಡು ಸೆಕೆಂಡ್ ಕ್ಲಿಪ್ಪಿಂಗ್ ಸಿಕ್ಕೈತ್ ನನಗಷ್ಟ. ಇದು ಕ್ಯಾಮ್ರಾ ಎಲ್ಲ ಅಲಾವಿಲ್ಲಲ್ಲೇ. ಇದಷ್ಟ ಸಿಕ್ಕಿರೋದು ನನ್ನ ಪುಣ್ಯ. ನೀವು ದರ್ಶನ ಮಾಡ್ಕೊಂಡ್ರಿ ಅನ್ಕೊಂಡಿನಿ. ಈಗ ಶಿವಯೋಗಿ ಮಂದಿರ ಕಡೆ ಹೋಗೋಣ ಬರ್ರಿ. ಫೈನಲಿ ನಾವು ಶಿವಯೋಗ ಮಂದಿರಕ್ಕೆ ರೀಚ್ ಆದ್ವಿ. ಇದೇನ್ ಕಾಂಪೌಂಡ್ ಕಾಣಿಸ್ತತ್ಲ ನಿಮ್ಗಿದು ಎಲ್ಲಾನು ಶಿವಯೋಗ ಮಂದಿರ ಇದು. ಇವಾಗ ಒಳಗ್ ಹೋಗುನು ಬರ್ರಿ. ಮಕ್ಕಳಿಗೆ ಮಾತ್ರ ಇದನ್ನ ತೋರ್ಸುದು ಮರ್ಯಾಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ಮ ಸುತ್ತಮುತ್ತಲಿರುವ ಇಂಥ ಪ್ರಸಿದ್ಧ ಸ್ಥಳಗಳ ಬಗ್ಗೆ ಮಕ್ಕಳು ತಿಳ್ಕೋಬೇಕು. ಹಂಗಾಗಿ ಕೊನೆವರೆಗೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಅಂದಾಗ ನಿಮ್ಗ ಈ ಜಾಗಗಳ ಬಗ್ಗೆ ಸ್ವಲ್ಪ ನಾಲೆಜ್ ಅಥವಾ ಪರಿಚಯ ಸಿಗ್ತತ್ ನಿಮಗ. ಪ್ರತಿಯೊಬ್ಬರಿಗೂ, ಹೆಣ್ ಮಕ್ಕಳಿಗಾಗ್ಲಿ ಗಂಡ್ ಮಕ್ಕಳಿಗಾಗ್ಲಿ ಮಕ್ಕಳಿಗಾಗ್ಲಿ ಪ್ರತಿಯೊಬ್ರು ಜಾಗಗಳ ಬಗ್ಗೆ ಒಂಚೂರು ನಾಲೆಜ್ ತಿಳ್ಕೋಬೇಕು. ಬರ್ರಿ, ಈ ಜಾಗದ ಬಗ್ಗೆ ನನಗೆ ಎಷ್ಟು ಗೊತ್ತೈತೆ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ತೇನೆ ನಾನು. ಇದು ಸ್ಥಾಪನೆ ಆದದ್ದು ಹತ್ತೊಂಬತ್ ನೂರ ಒಂಬತ್ತರಾಗ ರಥಸಪ್ತಮಿಯಿಂದನ ಶ್ರೀ ಹಾನಗಲ್ ಕುಮಾರಸ್ವಾಮಿಗಳು ಇದನ್ನ ಸ್ಥಾಪನೆ ಮಾಡಿದ್ರು. ಇದನ್ನ ಸ್ಥಾಪನೆ ಆಗಾಕ ಕಾರಣನೂ ಐತಿ, ಇನ್ನೊಂದು ಹೇಳ್ತೇನೆ ನಿಮಗ. ಇಂಥ ಶಿವಯೋಗ ಮಂದಿರ ಸ್ಥಾಪನೆ ಆಗ್ಬೇಕಾರ ಇನ್ನೊಂದು ಮುಖ್ಯವಾದ ಕಾರಣ ಐತಿ. ಹನ್ನೆರಡನೇ ಶತಮಾನದಾಗ ನಮ್ ಬಸವಣ್ಣವರು ಅಲ್ಲಂ ಪ್ರಭುವ್ರು ಇದ್ರಲ್ಲ, ಅವಾಗನ ಒಬ್ರು ಕಾಲಜ್ಞಾನಿಗಳು ವಚನಕಾರರಿದ್ರಂದ್ರ, ಕಾಲಜ್ಞಾನ ಬರೆಯುವಂತ ವಚನಕಾರರಿದ್ರಂತ ಗಟ್ಟಿವಾಳಯ್ಯ ಅಂತ ಹೇಳಿ ಅವರು ಕಾಲಜ್ಞಾನ ವಚನದೊಳಗನ ಬರ್ದಿಟ್ಟಿದ್ರಂತ. ಇಂಥ ಒಂದು ಹ್ಮ್ ಒಬ್ಬ ವಿರಕ್ತ ಜಂಗಮ ಬಂದು ಇದನ್ನ ಮಲಪ್ರಭಾ ನದಿ ದಂಡಿ ಮ್ಯಾಲ ಈ ಯೋಗ ಮಂದಿರ ಸ್ಥಾಪನೆ ಮಾಡ್ತಾರಂತ ಹೇಳಿ ಅವಾಗನ ಬರ್ದಿಟ್ಟಿದ್ರಂತ. ನೋಡ್ರಿ ಎಂತೆಂತ ಕಾಲಜ್ಞಾನಿಗಳಿದ್ರು ನಮ್ಮಲ್ಲಿ ಅಂತ ಹೇಳಿ. ಆ ಪ್ರಕಾರವಾಗಿನ ಇದು ಶಿವಯೋಗ ಮಂದಿರ ಸ್ಥಾಪನೆ ಆದದ್ದು. ಶಿವಯೋಗ ಮಂದಿರ ಅಂದ್ರ ಏನಪ್ಪಾ ಅಂದ್ರ ಹ್ಮ್.
ಇಲ್ಲಿ ಗುರುಕುಲ ಐತಿ, ವಿದ್ಯಾಸಂಸ್ಥೆ ಐತಿ. ಹೆಂಗಪ್ಪ ಅಂದ್ರ ಜಂಗಮ ವಟುಗಳನ್ನ ಕರ್ಕೊಂಡ್ ಬಂದಿಲ್ಲೇ ಹನ್ನೆರಡು ವರ್ಷದವ್ರ ಇದ್ದಾಗನ ಅವ್ರನ್ನ ಕರ್ಕೊಂಡ್ ಬಂದು ಅವ್ರಿಗೆ ಆಚಾರ ವಿಚಾರ, ಆಮೇಲೆ ದೀಕ್ಷೆ, ಆ ಶಾಸ್ತ್ರ ವಚನ ಎಲ್ಲಾನು ಅಭ್ಯಾಸ ಮಾಡಿಸಿ ಇಲ್ಲಿಂದನ ಒಂದು ದೊಡ್ಡ ಸ್ವಾಮಿಗಳಾಗೆ ಹೋಗುದವ್ರು. ಆ ಕರ್ನಾಟಕದೊಳಗ ನೈಂಟಿ ಪರ್ಸೆಂಟ್ ಇಲ್ಲಿ ಸ್ವಾಮಿಗಳನ್ನದಾರತ್ ದೊಡ್ಡ ದೊಡ್ಡ ಮಠದೊಳಗ ಇಲ್ಲಿಂದನ ತಯಾರಾಗಿ ಹೋಗುವಂತ ಸ್ವಾಮಿಗಳು. ಅದೊಂದ್ ದೊಡ್ಡ ಗುರುಕುಲ ಇಲ್ಲಿ, ಸಂಸ್ಕೃತ ಪಾಠಶಾಲೆ. ಆ ಅದಕ್ಕ ಹೆಸರಾದದ್ದು ನಮ್ಮ ಶಿವಯೋಗ ಮಂದಿರ. ಅಷ್ಟಲ್ಲ, ನಮ್ಮ ಕುಮಾರಸ್ವಾಮಿಗಳು ಇನ್ನೂ ಏನೋ ಕೊಡ್ಬೇಕನ ಅಂತ ಹೇಳಿ ನೂರಾ ಹದ್ನಾಲ್ಕು ವರ್ಷದಿಂದ ಗೋಶಾಲೆನ ಸ್ಥಾಪನೆ ಮಾಡಿದ್ರು. ಹಂಗ ಗೋಶಾಲೆಯಿಂದ ಬರುವಂತ ಸಗಣಿಯಿಂದ ಆ ಶುದ್ಧ ವಿಭೂತಿ ಮಾಡ್ಬೇಕಂತ ಹೇಳಿ ಶುದ್ಧವಾದ ವಿಭೂತಿ ಕೇಂದ್ರ ಅಂತ ಹೇಳಿ ಕರ್ನಾಟಕದೊಳಗನ ಶುದ್ಧ ವಿಭೂತಿ ಕೇಂದ್ರ ಅಂದ ಅಂದ್ರ ನಮ್ಮ ಶಿವಯೋಗ ಮಂದಿರ. ಅದಕ್ಕ ಹೆಸರುವಾಸಿ ಆತಿದ್ದು. ಈಗ ನಾವು ಬಂದಿರೋದು ಶ್ರೀ ಹಾನಗಲ್ ಕುಮಾರ ಸ್ವಾಮಿಗಳವ್ರ ಗದ್ದಿಗೆ. ಫಸ್ಟ್ ನಾವೇನ್ ನೋಡಿದಿವಲ್ಲ ಹಾನಗಲ್ ಸದಾಶಿವ ಅವ್ರ ಗದ್ದಿಗೆ ಅದು. ಈಗ ನಾವು ಬಂದಿರೋದು ಆ ಕುಮಾರಸ್ವಾಮಿಗಳ ಗದ್ದಿಗೆ ಇದು. ಈ ಇವ್ರು ಅರವತ್ಮೂರು ವರ್ಷ ಬದುಕಿದ್ರು. ನಮಗ ಆ ಬಾಳ ಅಪಾರವಾದ ಕೊಡುಗೆಗಳನ್ನ ಕೊಟ್ಟಾರ. ಎಷ್ಟೋ ಇದಕ್ಕ ಮಠಗಳು ಆಗ್ಬೇಕಂದ್ರ, ನಮ್ ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ಆಗ್ಬೇಕಂದ್ರುನು ಇವ್ರ ಪ್ರೇರಣೆ ಕೊಟ್ಟಿದ್ದ ಅದೂನು. ಮೊನ್ನೆ ನಾವು ರೀಸೆಂಟ್ ಆಗಿ ಒಂದ್ ವಿಡಿಯೋ ಮಾಡಿದ್ನೆ ನಾ ಗದಗಿನ ಮಠದ್ದು, ಆ ಯಾವ್ದು ಆ ವೀರ ವೀರೇಶ್ವರ ಪುಣ್ಯಾಶ್ರಮ ಒಂದು ಮಠದ್ ನಾನು ಮಾಡಿದ್ನೆಲ್ಲ, ಆ ಆ ವಿಡಿಯೋ ಮಾಡಿದ್ನೆಲ್ಲ ನಿಮ್ಗ. ಆ ಮಠ ನಮಗ ಸ್ಥಾಪನೆ ಆಗಾಕನು ಈ ಶ್ರೀ ಕುಮಾರ ಸ್ವಾಮಿಗಳನ್ನ ಪ್ರೇರಣೆ ಕೊಟ್ಟಿದ್ದದೂನು. ಎಂತೆಂತ ಕೊಡುಗೆಗಳನ್ನು ಕೊಟ್ಟಾರ ನಮ್ಮ ಶ್ರೀ ಹಾನಗಲ್ ಕುಮಾರಸ್ವಾಮಿಗಳು. ಅವ್ರ ಕೊಡುಗೆ ಅಂತೂ ಬಹಳ ಅಪಾರವಾದದ್ದೈತಿ. ಇನ್ನೊಂದ ವಿಶೇಷವಾದದ್ದು ಏನಪ್ಪಾ ಅಂದ್ರೆ ಇಲ್ಲಿ ಎಂಟ್ನೂರು ವರ್ಷದ ಹಳೆಯ ಗ್ರಂಥಗಳದಾವಿತ್ತಿಲ್ಲಿ. ತಾರೆ ತಾಳೆಗರಿ ಮೇಲೆಲ್ಲ ಬರೆದಿಟ್ಟಿದ್ರಲ್ಲ ಅವಾಗ, ಅವೆಲ್ಲಾ ಗ್ರಂಥಗಳದಾವತ್ತಿಲ್ಲಿ. ಇನ್ನೊಂದ್ ಏನಪ್ಪಾ ಅಂದ್ರ ಆ ನಮ್ಮ ದೇಶದ ಅತಿ ದೊಡ್ಡ ಎಂಟನೆಯ ಗ್ರಂಥಾಲಯ ಇಲ್ಲಿರೋದು, ಅದೊಂದು ವಿಶೇಷವಾದದ್ದು. ನಾವೀಗ ಏನ್ ನೋಡಾಕತ್ತೀವಲ್ಲ ಅದೆಲ್ಲ ಸಂಸ್ಕೃತದ ಪಾಠಶಾಲೆ ಅದ್ ನಾವ್ ನೋಡಾಕತ್ತಿದ್ದು. ಇದು ಕುಮಾರಸ್ವಾಮಿಯವರ ಸಂಸ್ಕೃತ ಪಾಠಶಾಲೆ ಅಂತ ಹೇಳಿ. ಇಲ್ಲೇನ ಒಟ್ಟು ಸಾಧಕರು ತಯಾರಾಗುದು. ನಾವೀಗ ಹೊಂಟಿರುವುದು ಕೊಟ್ಟೂರು ಬಸವೇಶ್ವರರು ತಪಗದ ಆ ಸ್ಥಳಕ್ ಹೊಂಟಿವಿ. ಅವ್ರದ್ದು ಒಂದು ಗದ್ದುಗೆ ಐತಿಲ್ಲೇ. ಈ ಗದ್ದುಗೆ ಇನ್ನೊಂದು ವಿಶೇಷವಾದದ್ದು ಏನಂದ್ರ ಇಲ್ಲೇ ನಮ್ಮ ಹಾನಗಲ್ ಕುಮಾರಸ್ವಾಮಿಗಳು ಎಲ್ಲಿ ಶಿವ ಶಿವಯೋಗ ಮಂದಿರ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಚಿತ್ರಗಿ ವಿಜಯ ಮಹಾಂತ ಸ್ವಾಮಿಗಳ ಹತ್ರ ಹೋಗಿ ಹೋಗಿದ್ದಾಗ ಒಂದು ಗೋಮಾತೆ ಬಿಚ್ಚಿ ಬಿಟ್ಟಿದ್ರಂತವ್ರು. ಎಲ್ಲಿ ಅವ್ರ ಗೋಮಾತೆ ಸಗಣಿ ಮತ್ತ ಮೂತ್ರ ಹಾಕ್ತಾಳಲ್ಲ, ಅಲ್ಲೇನ ನೀವು ಸ್ಥಾಪನೆ ಮಾಡ್ರಿ ಅಂತೇನಿ ಹೇಳಿದ್ರಲ್ಲ, ಆ ಆ ಗೋಮಾತೆನ ಇಲ್ಲೇನ ಆ ಹಾಕಿದ್ದಂತ ಹೇಳಿದ್ರು ಅವರು ಗುರೂಜಿ ಅವರು. ಇದ ಸ್ಥಳದೊಳಗನ ಹಾಕಿದ್ದಕ್ಕಿ ಆದ್ರ ಆದ ಕಾರಣದಿಂದನ ಇಲ್ಲೇನ ಶಿವಮೊ ಶಿವಯೋಗ ಮಂದಿರ ಸ್ಥಾಪನೆ ಆದಿದ್ದಂತ ಹೇಳಿ ಹೇಳಿದ್ರು. ಇನ್ನೂ ವಿಸ್ತಾರವಾಗಿ ನಮ್ ಗುರೂಜಿ ಅವ್ರು ಹೇಳ್ಯಾರು.
ನನಗಷ್ಟ ಅವ್ರ ಜೊತೆ ಇನ್ನ ಮಾತಾಡಕ್ ಭಯ ಆತ್ ನನಗ. ಯಾಕಂದ್ರ ಫಸ್ಟಿಗೆ ಯಾರ ಜೊತೆರ ಮಾತಾಡ್ಬೇಕಂದ್ರ ನನಗ ಒಂದ್ ಸ್ವಲ್ಪ ಅನ್ಕಂಫರ್ಟೇಬಲ್ ಅನಸ್ತತಿ. ಮೊದ್ಲಿಗೆ ನಾ ಅವ್ರ ಬಗ್ಗೆ ಅವ್ರ ಜೋಡಿ ಒಂದ್ ಸ್ವಲ್ಪ ಮಾತಾಡಿದ್ನಿ ಅಂದ್ರ ನಾನು ಫಸ್ಟ್ ಯಾವಾಗರ, ಆಮೇಲೆ ಅವ್ರ ಜೊತೆ ಮಾತಾಡಕ್ ನನಗ ಒಂದ್ ಸ್ವಲ್ಪ ಕಂಫರ್ಟೇಬಲ್ ಅನಸ್ತತಿ. ಫಸ್ಟಿಗೆ ನಾ ಮಾತಾಡ್ಬೇಕಾದ್ರ ಭಯ ಆಗ್ಬಿಡ್ತತಿ. ಹಂಗಾಗಿ ನಾನು ಗುರುಜಿ ನೀವ ಏನ್ ಹೇಳ್ತೀರಿ ಈ ಸಂಸ್ಥೆ ಬಗ್ಗೆ ಹೇಳ್ರಿ ಅಂದಾಗ ಅವ್ರು ಪ್ರತಿಯೊಂದು ಪಾಪ ಅವ್ರನ್ನ ನಮಗ ಬಾಳ್ ಚಂದ ತಿಳಿಸ್ಕೊಟ್ರ, ನಮಗ ಈ ಸಂಸ್ಥೆ ಬಗ್ಗೆ ಹೇಳಿದ್ರು. ಈಗ ಗುರುಜಿ ಅವ್ರು ಮಾತಾಡ್ತಾರೋ ನೋಡೋಣ ಬರ್ರಿ. ನಿಮ್ ಪರಿಚಯ ಮಾಡಿ.
ಶರಣಬಸವ ದೇಶಿಕರು ಅಂತ ಹೇಳಿ ಶಿವಯೋಗ ಮಂದಿರದ ಆಡಳಿತಾಧಿಕಾರಿಯಾಗಿ ಇಲ್ಲಿ ಉಳ್ಕೊಂಡಿದ್ದೀವಿ, ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಶಿವಮಂದಿರ ಬಗ್ಗೆನ ನಮಗ ಈ ಸಂಸ್ಥೆ ಬಗ್ಗೆ ಈ ಹೆಂಗ್ ಸ್ಥಾಪನೆ ಆತು, ಈ ಗುರುಕುಲದ ಬಗ್ಗೆ ಸ್ವಲ್ಪ ಹೇಳ್ರಿ.
ಶಿವಯೋಗ ಮಂದಿರ ಸಂಸ್ಥೆಯನ್ನ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ. ಯಾಕೆ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ ಅಂದರೆ, ಸಮಾಜದಲ್ಲಿ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಇರುವಾಗ ಶರಣ ಮತ್ ಶರಣರು ಮತ್ತು ಸಾಹಿತ್ಯದ ಅನುಭವಕ್ಕೆ, ಸಾಹಿತ್ಯಕ್ಕೆ ಮೇರು ಪರ್ವತವೆನ್ನುವಂತೆ ಎಲ್ಲ ಶಿವಶರಣರು ಮಹಾಸ್ವಾಮಿಗಳು ಹನ್ನೆರಡನೇ ಶತಮಾನದಲ್ಲಿ, ಹದಿಮೂರನೇ ಶತಮಾನದಲ್ಲಿ ಇದ್ದರು.
ಇಲ್ಲಿ ನೋಡಿ ಮಾತಾಡಿ.
ಅದಾದ ನಂತರ ಸ್ವಾಮಿಗಳಿಗೆ ಮತ್ತು ಶಿವಶರಣರಿಗೆ ಅನೇಕ ರೀತಿಯ ತೊಂದರೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದವು. ಮತ್ತು ಮಠಗಳು ಇದ್ದು ಸ್ವಾಮೀಜಿಗಳು ಇಲ್ಲದಂಥ ಖಾಲಿ ಇರುವಂತಹ ಮಠಗಳು ಪ್ರಾರಂಭ ಆದವು. ಸ್ವಾಮಿತ್ವವನ್ನು ಹೇಗೆ ಪಡಿಬೇಕು, ಸ್ವಾಮಿತ್ವವನ್ನು ಹೇಗೆ ನಡೆಸಬೇಕು, ಸ್ವಾಮಿತ್ವವನ್ನು ಹೇಗೆ ಪಾಲಿಸಬೇಕು ಅನ್ನುವುದನ್ನು ಅವರು ತಿಳಿಸಿಕೊಡ್ಲಿಕ್ಕಾಗಿ ಏನು ಮಾಡಿದರು, ಶಿವಯೋಗ ಮಂದಿರದಲ್ಲಿ ಒಂದು ನಿಯಮವನ್ನು ಹಾಕಿ ಇಲ್ಲಿ ಮೂರು ಉದ್ದೇಶಗಳಿಂದ ಶಿವಯೋಗ ಮಂದಿರವನ್ನು ಪ್ರಾರಂಭ ಮಾಡಿದರು. ಏನು ಮೂರು ಉದ್ದೇಶಗಳು ಅಂದರೆ, ಒಂದು ವಟು ಸಾಧಕರನ್ನ, ಅಂದರೆ ಮುಂದೆ ಮಠಾಧೀಶರಾಗುವಂತಹ ಸ್ವಾಮಿಗಳನ್ನು ಇಲ್ಲಿ ಟ್ರೈನ್ ಮಾಡುವಂಥದ್ದು, ಮತ್ತು ವಿಭೂತಿಯನ್ನು, ಶುದ್ಧ ವಿಭೂತಿಯನ್ನು ತಯಾರಿಸುವಂಥದ್ದು ಮತ್ತು ಗೋಶಾಲೆಯನ್ನು ನಡೆಸುವಂಥದ್ದು. ಈ ಮೂರು ಮುಖ್ಯ ಉದ್ದೇಶಗಳನ್ನು ಇಟ್ಟುಕೊಂಡು ಈ ಒಂದು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರೆ. ಈ ಶಿವಯೋಗ ಮಂದಿರದಲ್ಲಿ ಈ ಮೂರು ಉದ್ದೇಶಗಳು ಹತ್ತೊಂಬತ್ತು ನೂರ ಒಂಬತ್ತರಿಂದ ಇಲ್ಲಿವರೆಗೂ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಇಲ್ಲಿ ಮಠಗಳಲ್ಲಿಯೇ ಸಾಮ್ ಒಟುಗಳನ್ನು ಇಲ್ಲಿ ತಗೊಳ್ತೇವೆ. ಈ ಒಟುಗಳು ಎರಡು ರೀತಿಯಿಂದ ಒಟುಗಳಿರ್ತದೆ ಇಲ್ಲಿ. ಒಂದು ಮಂದಿರದ ಮರಿದೇವರು ಇರ್ತದೆ, ಒಂದು ಮಠದ ಮರಿದೇವರು ಇರ್ತದೆ. ಎರಡು, ಇಲ್ಲಿ ಗುರು ವಿರಕ್ತ ಪರಂಪರೆಯ ಎಲ್ಲ ಸ್ವಾಮಿಗಳನ್ನು ತಯಾರಾಗುವಂತಹ ಒಂದೇ ಏಕರೀತಿಯ ಶಿಕ್ಷಣವನ್ನು ಕೊಡುವಂಥದ್ದಾಗಿರುತ್ತದೆ. ಇಲ್ಲಿ ಸಾಂಸ್ಕೃತಿಕ ಪಾಠಶಾಲೆ ಇದೆ. ಸಾಂಸ್ಕೃತಿಕ ಪಾಠಶಾಲೆಯಲ್ಲಿ ಅವರಿಗೆ ಸ್ಟೇಟ್ ಸಿಲೆಬಸ್ಸು ಮತ್ತು ಸಂಸ್ಕೃತಕ್ಕೆ ಸಂಬಂಧಪಟ್ಟ ವೇದ, ಉಪನಿಷತ್ತು, ಅಮರಕೋಶ, ಭಗವದ್ಗೀತೆ ಇಂಥ ಅನೇಕ ಸಾಂಸ್ಕೃತಿಕ ಸಂಸ್ಕೃತದ ಪಾಠಗಳನ್ನು ಸಹ ಇಲ್ಲಿ ಮಾಡಿ, ಅದರ ಜೊತೆಗೆ ಶಿವಯೋಗ ಮಂದಿರದ ಕೆಲವಿಷ್ಟು ಸಿಲೆಬಸ್ಗಳಿದೆ. ಅದಕ್ಕೆ ತಕ್ಕಂಗೆ ಅವರ ಆಚಾರ ವಿಚಾರಗಳು, ಅವರ ಸನ್ಯಾಸತ್ವ ಪಾಲಿಸಲಿಕ್ಕೆ ಏನೇನು ಕ್ವಾಲಿಟಿಗಳಿರಬೇಕು ಅನ್ನುವಂಥದ್ದನ್ನು ಇಲ್ಲಿ ಅವರಿಗೆ ತಿಳಿಸ್ಕೊಡುವಂಥದ್ದು ಇರ್ತದೆ. ಇನ್ನು ಗೋಶಾಲೆ, ಗೋಶಾಲೆಯಲ್ಲಿ ಈಗ ಸದ್ಯ ನಾಲ್ಕುನೂರ ಐವತ್ತು ಆಕಳುಗಳಿವೆ. ಈ ನಾಲ್ಕುನೂರ ಐವತ್ತು ಆಕಳುಗಳ ಶುದ್ಧ ಸಗಣಿಯಿಂದನೇ ವಿಭೂತಿ ತಯಾರು ಮಾಡುವಂಥ ಘಟಕ ಇದೆ. ಯಾಕೆ ವಿಭೂತಿಗೆ ಮತ್ತು ಇಲ್ಲಿ ಗೋಶಾಲೆಗೆ ಯಾಕೆ ಪ್ರಾಮುಖ್ಯತೆ ಕೊಟ್ಟರು, ವಿಭೂತಿಗೆ ಯಾಕೆ ಪ್ರಾಮುಖ್ಯತೆ ಇದೆ ಅಂದರೆ, ಇಲ್ಲಿ ಸಂಪೂರ್ಣವಾಗಿ ಹಸುಗಳು ನಾಟಿ ಹಸುಗಳೇ ಇರೋದ್ರಿಂದ, ನಾಟಿ ಹಸುಗಳು ಇಲ್ಲಿ ನಮ್ಮದು ಗುಡ್ಡ ಇದೆ, ನಾಗನಾಥನ ಕೊಳ್ಳದಿಂದ ಹಿಡಿದು ಮಹಾಕೂಟದವರೆಗೂ ಗುಡ್ಡ. ಈ ಒಂದು ಗುಡ್ಡದಲ್ಲಿ ಸುಮಾರು ಸಾವಿರಾರು ಪ್ರಭೇದದ ಆಯುರ್ವೇದಿಕ್ ಸಸ್ಯಗಳಿದೆ. ಆ ಸಸ್ಯಗಳನ್ನು ನಮ್ಮ ಆಕಳುಗಳು ತಿನ್ನೋದ್ರಿಂದ ಅದರ ಸಗಣಿಯಲ್ಲಿ ಆಯುರ್ವೇದಿಕ್ ಗುಣ ಇರುವಂತಹ ಅಂಶಗಳು ಬರ್ತದೆ. ಆ ಒಂದು ಅಂಶದಿಂದ ಏನಾಗ್ತದೆ, ವಿಭೂತಿಯನ್ನು ಮಾಡಿದಾಗ ಅದಕ್ಕೂ ಹೆಚ್ಚಿನ ಪ್ರಾ ಪಾವಿತ್ರ್ಯತೆ ಇರ್ತದೆ ಮತ್ತು ಆ ಒಂದು ವಿಭೂತಿಗೆ ಔಷಧೀಯ ಗುಣ ಇರ್ತದೆ. ಅನೇಕ ಕಾಯಿಲೆಗಳಿಗೆ ಔಷಧಿಯಾಗಿ ಈ ಒಂದು ವಿಭೂತಿಯನ್ನು ಬಳಸುವುದನ್ನು ಸಹ ನಾವು ನೋಡ್ತೇವೆ. ಈ ಉದ್ದೇಶಕ್ಕಾಗಿ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿದ್ದು. ಶಿವಯೋಗ ಮಂದಿರವನ್ನು ಹೆಂಗೆ ಸ್ಥಾಪನೆ, ಇಲ್ಲಿ ಯಾ ಯಾಕೆ ಸ್ಥಾಪನೆ ಮಾಡಬೇಕು, ಈ ಪ್ರದೇಶವನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು, ಹೆಂಗೆ ಆಯ್ಕೆ ಮಾಡಿಕೊಂಡ್ರು ಅಂದರೆ, ಹಿಂದೆ ಕುಮಾರ ಮಹಾಸ್ವಾಮಿಗಳು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾವನ್ನ ಕಟ್ತಾರೆ. ಧಾರವಾಡದಲ್ಲಿ ಇದರ ಅಧಿವೇಶನ ಪ್ರಥಮವಾಗಿ ನಡೀತದೆ. ಆಗ ನಿರ್ಣಯ ತಗೊಳ್ತಾರ, ಸನ್ಯಾಸಿಗಳಿಗಾಗಿ ಸನ್ಯಾಸಿಯನ್ನು ತಯಾರು ಮಾಡುವಂಥ ಒಂದು ಪಾಠಶಾಲೆಯನ್ನು ಕಟ್ಟಬೇಕು ಅಂತ ನಿರ್ಧಾರ ಮಾಡಿದಾಗ ಎಲ್ಲಿ ಕಟ್ಟಬೇಕು ಅನ್ನೋದು ಅವ್ರಿಗೆ ಪ್ರಶ್ನೆ ಆಗ್ತದ. ಆಗ ಇಳಕಲ್ಲ ವಿಜಯಮಹಾಂತ ಮಹಾಸ್ವಾಮಿಗಳ ಹತ್ರ ಹೋಗಿ ನಾವು ಒಂದು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಬೇಕಾಗ್ಯದ, ಎಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಕೇಳ್ತಾರೆ. ಆಗ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಲಿಕ್ಕೆ ಚಿತ್ರಗಿ ವಿಜಯ ಮಹಾಂತ ಮಹಾಸ್ವಾಮಿಗಳು ಏನು ಹೇಳ್ತಾರ, ನನ್ನಲ್ಲಿ ಒಂದು ಮಹಂತಮ್ಮ ಅಂತ ಆಕಳಿದೆ, ಆ ಆಕಳನ್ನ ಬಿಚ್ಚಿ ಬಿಡ್ತೇನೆ, ಆ ಆಕಳ ಮೈತಾ ಮೈತಾ ಎಲ್ಲಿ ಹೋಗಿ ಮೂತ್ರ ಮತ್ತು ಸಗಣಿಯನ್ನ ಹಾಕ್ತದೋ ಆ ಜಾಗದಲ್ಲಿ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ರಿ ಅಂತ ಹೇಳ್ತಾರೆ. ಅದೇ ಥರ ಹಿಲ್ಕಲ್ಲಿಂದ ಬಿಟ್ಟಂತ ಆಕಳು ಮೈಕೊಂತ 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 ಶಿವಯೋಗ ಮಂದಿರದ ಈ ಪ್ರದೇಶಕ್ಕೆ ಬಂದು ಇಲ್ಲಿ ಕೊಟ್ಟೂರು ಮಹಾಸ್ವಾಮಿಗಳು ತಪಸ್ಸುಗೈದಂಥ ಗದಿಗೆ ಇದೆ. ಆ ಗದಿಗೆ ಹತ್ರ ಬಂದು ಮೂತ್ರ ಮತ್ತು ಸಗಣಿಯನ್ನ ಹಾಕ್ತದೆ. ಅದನ್ನೇ ಕುರುವಾಗಿ ಇಟ್ಟುಕೊಂಡು ಶಿವಯೋಗ ಮಂದಿರವನ್ನ ಹಾನಗಲ್ಲ ಕುಮಾರಸ್ವಾಮಿಗಳು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಸ್ಥಾಪನೆ ಮಾಡ್ತಾರೆ. ಆಗಿನಿಂದ ಅನೇಕ ಬಡ ಮಕ್ಕಳನ್ನ, ಅಂದ್ರೆ ಈಗ ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಕವಿ ಗವಾಯಿಗಳು, ಇನ್ನು ಅದರ ಹೊರತಾಗಿ ನವಲಗುಂದದ ಬಸವಲಿಂಗ ಸ್ವಾಮಿಗಳು, ಸಪ್ತ ಸಾಧಕರು ಅಂತ ಮೊದಲನೇದಾಗಿ ಶಿವ ಮಂದಿರವನ್ನು ಸ್ಥಾಪನೆ ಮಾಡಿದಾಗ ಸಪ್ತ ಸಾಧಕರನ್ನ, ಏಳು ಜನ ಸಾಧಕರನ್ನ ಇಟ್ಕೊಂಡು ಅವರಿಗೆ ಸನ್ಯಾಸಿಯ ದೀಕ್ಷೆಯನ್ನ ಕೊಟ್ಟು ಅವರು ಸನ್ಯಾಸಿಗಳಾಗಿ ಏನೇನನ್ನ ಪಡೀಬೇಕು, ಸನ್ಯಾಸಿಗಳಾಗಿ ಯಾವ ರೀತಿಯಾಗಿ ಕರ್ಮಾಚರಣೆಗಳನ್ನ ಮಾಡಬೇಕು, ಆ ನಿಯಮಗಳು. ಹಿಂದೆ ಸನ್ಯಾಸಿಗಳ ಅಂದ ತಕ್ಷಣ ಜಟ ಬಿಟ್ಟವ್ರು ಒಂದಿಷ್ಟು ಜನ ಇರ್ತಿದ್ರು, ತಲೆ ಬೋಳಿಸ್ಕೊಂಡವ್ರು ಒಂದಿಷ್ಟು ಜನ ಇರ್ತಿದ್ರು, ಪೇಟ ಸುತ್ತೋರು ಒಂದಿಷ್ಟು ಜನ ಇರ್ ಇರ್ತಿದ್ರು. ತಮಗೆ ಹೆಂಗ ರೂಢಿಯಲ್ಲಿ ಬೇಕಾಗ್ತದೋ ಆ ತರ ಇರ್ತಿದ್ರು. ಆದ್ರೆ ಒಂದು ಅಚ್ಚುಕಟ್ಟಾದ ನಿಯಮಬದ್ಧಗಳನ್ನ ಒಳಗೊಂಡಂತೆ, ಅವರ ವೇಷಭೂಷಣವನ್ನು ಒಳಗೊಂಡಂತೆ ಒಬ್ಬ ಸ್ವಾಮಿ ಹೀಗೆ ಇರಬೇಕು ಅನ್ನೋದನ್ನ ನಿಯಮಗಳನ್ನ ಕುಮಾರಜ್ಜರು ಅವಾಗ ಸ್ಥಾಪನೆ ಮಾಡಿದ್ರು. ಆವಾಗ ಸ್ಥಾಪನೆ ಮಾಡಿದಾಗಿಂದ ಇಲ್ಲಿವರೆಗೂ ಅದೇ ನಿಯಮ ಪ್ರಕಾರವಾಗಿ ಈ ಒಂದು ಸಂಸ್ಥೆ ಸಾಗ್ತಾ ಬರ್ತಾ ಇದೆ.
ನಾವು ಶಿವಯೋಗ ಮಂದಿರ ಬಗ್ಗೆ ತಿಳ್ಕೊಬೇಕಂತ ಬಹಳ ಕ್ಯೂರಿಯಾಸಿಟಿ ಇತ್ತು, ಅದಕ್ಕೆ ನೀವು ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು.
ನೋಡಿದ್ರಲ್ಲ ನಮ್ ಗುರೂಜಿ ಅವ್ರು ಎಷ್ಟು ಚಂದ ಹೇಳಿದ್ರ ಅಂತ ಹೇಳಿ. ಆ ಈ ವಿಡಿಯೋ ಮೂಲಕ ಅವ್ರಿಗೆ ಬಹಳ ಧನ್ಯವಾದಗಳು ಹೇಳ್ಬೇಕು ನಾನು. ಬಹಳ ವಿಸ್ತಾರವಾಗಿ ತಿಳಿಸ್ಕೊಟ್ರ ನಮಗ ಈ ಶಿವಯೋಗ ಮಂದಿರ ಬಗ್ಗೆ. ನಾವ್ ಇಲ್ಲಿಂದ ನಾ ಈಗ ಆ ಈಗ ಗೋಶಾಲೆ ಕಡೆ ಹೊಂಟೀವಿ. ಇನ್ನು ಇಲ್ಲಿ ಏನೇನ್ ವಿಶೇಷವಾಗಿ ಐತೆ ಅಂತ ಹೇಳಿ ಎಲ್ಲಾನು ತೋರಿಸ್ತನು. ಇದು ದಾಸೋಹ ಭವನ ಇದು. ಅದ್ರ ನೆಕ್ಸ್ಟ್ ಆ ಇದು ಗೋಶಾಲೆ. ಇದು ಗೋಶಾಲೆ ನೋಡೋನು. ಇಲ್ಲೇ ಎಷ್ಟ ಆಕಳುಗಳದಾವ ಅಷ್ಟ ತೋರಿಸ್ತೇನೆ ನಿಮಗ. ಉಳ್ದದ್ದೆಲ್ಲ ಮೇಯ್ಲಿಕ್ಕ ಹೋಗಿರ್ತಾವಂತ ಇಲ್ಲೇ. ಆ, ಇವಾಗ ಇಲ್ಲಿ ಎಷ್ಟದಾವ ಅಷ್ಟ ತೋರಿಸ್ತೇನೆ ನಿಮಗ. ನೆಕ್ಸ್ಟ್ ವಿಭೂತಿ ಕೇಂದ್ರನು ತೋರಿಸ್ತನು. ಈಗ ನಮ್ಮ ಗೋವುಗಳನ್ನ ನೋಡ್ರಿ. ಈಗ ನಾವ್ ಗೋಶಾಲೆ ಎಲ್ಲ ನೋಡ್ಕೊಂಡ್ ಬಂದ ವಿಭೂತಿ ಕೇಂದ್ರದ ಕಡೆ ಬಂದೀವಿ. ನೀವೇನ್ ನೋಡಾಕತ್ತಿರಲ್ಲ, ಇದು ವಿಭೂತಿ ಕೇಂದ್ರ. ಇದು ಇಲ್ಲೇ ಈ ಸದ್ಯಕ್ಕ ಕ್ಲೋಸ್ ಆಗಿತ್ತು ಲಂಚ್ ಟೈಮ್ ಅಂತ ಹೇಳಿ. ನಾವ್ ಇನ್ನೊಂದು ಸಣ್ಣ ಕೇಂದ್ರಕ್ಕೆ ಹೋಗುನು. ಇಲ್ಲೇ ವಿಭೂತಿ ತಟ್ಟಾಕತ್ತಿದ್ರು, ಅಲ್ಲಿ ನೋಡೋನು ಹೋಗಿ. ಅಲ್ಲಿ ಎಷ್ಟ್ ಚಂದ ಒಂದು ಲೈನ್ ಹಾಕಿದ್ರಂದ್ರ ಇಟ್ಟರೆ ಶಗನಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನ್ಯಾರಿಗಾದೆ ಎಲೆ ಮಾನವ ಅಂತ ಹೇಳಿ. ಎಷ್ಟ್ ಚಂದ ಐತ್ ನೋಡ್ರಿ ಲೈನ್. ನಮ್ಮ ಗೋವುಗಳಿಂದ ಎಷ್ಟೊಂದು ಲಾಭ ಐತೆ ಅಂತ ಹೇಳಿ ಆ ಅದನ್ನ ಹೇಳಕಂತ್ರು ಒಂದ್ ವಿಡಿಯೋ ಸಾಲಂಗಿಲ್ ಬಿಡ್ರಿ. ಈಗ ನಮ್ಮ ಹೆಣ್ಮಕ್ಳು ಇಲ್ಲೇ ಎಷ್ಟು ಚಂದವಾಗಿ ಇದನ್ನ ತಟ್ಟಾಕತ್ತಿದ್ರು ವಿಭೂತಿ. ಆ ಇವ್ರನ್ನ ಕೇಳುನು, ಇದು ಮಾಡುವಂತ ಪ್ರಾಸೆಸ್ ಹೆಂಗ ಅಂತ ಹೇಳಿ ಅಜ್ಜಿನ ಮಾತಾಡ್ಸುನು. ಅಜ್ಜಿ ವಿಸ್ತಾರವಾಗಿ ಬಾಳ್ ಚಂದ ಹೇಳ್ಯಾರು, ಕೊನೆವರೆಗೂ ಅವ್ರು ಹೇಳುದು ಕೇಳ್ರಿ ನೀವೀಗ. ಕ್ರಿಯಾಗಟ್ಟಿ ಮಾಡುವಂತ ಇದನ್ನ ಹೇಳಜ್ಜಿ, ಹೆಂಗ್ ಹೆಂಗ್ ಮಾಡ್ತೀರಿ ನೀವು?
ಇದು ಹಿಕ್ಕಟ್ ಬರುತ್ತೆ ಇದು.
ಹಾ
ಮೊದಲ ಸಾದಾ ಕಟ್ಟಿದ್ ಹೇಳ್ತೀನಿ.
ಹಾ ಸಾದಾಗಟ್ಟಿ ಕ್ರಿಯಾಗಟ್ಟಿ ಎರಡ್ ಬರ್ತಾವ.
ಈಗ ಬಟ್ ಎಲ್ಲ ಒಂದ, ಇದು ಡಬಲ್ ಪೆಟ್ರ್ ಇರುತ್ತ.
ಹಾ, ಡಬಲ್.
ಅದನ್ನ ಸುಟ್ಟು ಉಂಡಿನ ಹೊಳೆ ಕುಟ್ತೀವಿ.
ಹಾ
ಐದ್ ಮಂದಿ ಸಗಣಿ ಬೆಳಿತಾರ, ಅದನ್ನ ಸಣ್ಣಗ ಕುಳ್ಳಿ ಸಿಗ್ತಾರ, ಅದನ್ನ ಒಣಗಿಸ್ತಾರ.
ಹ್ಮ್
ಒಣಗಿಸಿ ಬೂದಿ ಮಾಡ್ತೀವಿ. ಬೂದಿ ಮಾಡಿ ಅಲ್ಲೇ ಸೋಸು ಅಲ್ಲೇ ಒಳಗ್ ಹಾಕ್ತಿವಿ. ಒಂದ್ ನಾಲ್ಕು ಕೊಡ ನೀರ್ ಹಣಸ್ತೀವಿ, ನೆನಿತೈತಿ. ಅದನ್ನ ಒಂದ್ ಗಡಿಗೆ ಒಳಗ ಕಾದಿಸ್ಕೊಂಡು ನಾಲ್ಕು ಗಡಿಗೆ ಬಟ್ಟಿ ಕಟ್ಟಿ ಸೋಸ್ತೀವಿ. ಮೂರ್ ದಿನ ತನಕ ಸೋಸಿದ್ರ ಗಡಿಗೆ ತುಂಬತಾವ.
ಹಾ
ಮೂರನೇ ದಿನಕ್ಕ ಒಂದ್ ತೆಗ್ಗಿಗೆ ಚೀಲ ತಟ್ಟಾಸಿ ಹಾಕ್ತಿವಿ ಬಕೆಟಿಲ್ಲೆ. ಮರುದಿನ ಗಟ್ಟಿ ಆಕತಿ. ಇದ ಉಂಡಿ ಸೈಜ್ ಇಟ್ಟು ಬಡಿತೀವಿ. ಬಡದು ಒಣಗಿಸ್ತೀವಿ. ಒಣಗಿಸಿ ತಗಡಿಗೆ ಹೆಚ್ಚಿ ಅಲ್ಲಿ ಎರಡ್ ದಿನ ಒಣಗತ್ತ. ಬುಡಕ ಒಂಥರ ಕುಳ್ ಹಾಕ್ತಿವಿ, ಉಂಡಿ ಹೊಂದಿಸ್ತೀವಿ, ಮ್ಯಾಗ ಒಂಥರ ಕುಳ್ ಹಾಕ್ತಿವಿ. ಇಪ್ಪತ್ನಾಲ್ಕು ತಾಸು ಸುಟ್ಟಾಗ ಬೆಳ್ಳಗ ಬರ್ತೈತಿ.
ಸುಡ್ತೀರ ಅದನ್ನ ಇಪ್ಪತ್ನಾಲ್ಕು?
ಸುಡ್ತೀವಿ.
ಹಾ
ಬೆಳ್ಳಗ ಬಂದ ಉಂಡಿನ ಕಡಿಗೆ ತೆಗೆದು ತುನಿಸು ಮುಕ್ಕ ಅದು ಉಂಟು ಬಿರುಸು ಅದು ತೆಗೆದು ಅಲ್ಲಿ ಹಿಂದೆ ಮಿಷನ್ ಐತಲ್ಲ ಮುಂದೆ ತಿಂಗಳ ನಿಮ್ ಕುಟ್ಟು ಮಿಷನ್, ಅದ್ರಾಗ ಮೂರ್ ದಿನ ಕುಟ್ಟಿ ಆರ್ ದಿನ ಸೋಸ್ತೀನಿ.
ಹ್ಮ್ ಹಾ ಹಾ ಹ್ಮ್
ಆರ್ ದಿನ ಸೋಸಿಂದ ಇದು ಹದಿನೈದು ತನ ತಿಂಗಳನ್ನ ಸೋಸುದು ಡಬಲ್ ಪಿಟ್ಟಿರುತ್ತೆ.
ಹ್ಮ್ ಹ್ಮ್
ಇದು ಸ್ವಾಮೀಜಿಯರು ಗುರುಗಳು ಹಚ್ಕೊಳ್ಳೋದು. ಇದು ತಿಂಗಳದಾಗ ದೇಡ್ನೂರು ಉಂಡಿ ಬರ್ತಾವ ಇವು.
ಹ್ಮ್ ತಿಂಗಳ.
ಹ್ಮ್ ದಿನ ನೀರ್ ಮಾಡಿ ನೀರ್ ಮಾಡಿ ತಳ್ಳಗ ಸೋಸುದು.
ಹಾ
ಮೊಸರು ನೆಂಪ ಗಡಿಗ್ಯಾಗ ಕುಂದಿರ್ತೈತಿ.
ಹ್ಮ್
ಅಜ್ಜರ್ ಕಪ್ಪು ಹೆಸಿ ಒಂದ್ ತೆಗ್ಗಿ ಸುರ್ತೀವಿ. ಸುರಿದು ಮರುದಿನ ಇಷ್ಟಿಷ್ಟ ಉಂಡಿ ಇಡ್ತೀವಿ. ಉಂಡಿ ಇಟ್ಟು ಬಡಿತೀವಿ.
ಹ್ಮ್
ಅವನು ಬಡದು ನೆಳ್ಳಾಗ ಬಡದು ನೆಳ್ಳಾಗ ಒಣಗಿಸ್ತೀವಿ. ಇದು ಇದು ಡಬಲ್ ಪಿಟ್ಟಿರುತ್ತ, ಅದು ಇನ್ನೊಂದು ಸಾದಾ ಗಟ್ಟಿ ಇರುತ್ತಾರ.
ಹ್ಮ್ ಹ್ಮ್
ತಿಳಿತ್ರಾ?
ಹಾ, ಈ ಕ್ರಿಯಾಗಟ್ಟಿದು ರೇಟ ಅರವತ್ತು ಇಪ್ಪತ್ತು.
ಅರವತ್ತು, ಅದು ಇಪ್ಪತ್ತೈದು. ಅದು ಸುಟ್ಟು ಉಂಡಿ ಬಂದು ಹಳ್ಳಿ ಕುಟ್ಟಿ ಮತ್ತೊಮ್ಮೆ ಸೋಸ್ಬೇಕು ಇದನ್ನ.
ಹ್ಮ್
ನೆಳ್ಳಾಗ ಒಣಗುದ್ರಿ ಇದು.
ಇದು ನೆಳಾಗ ಒಣಗುದು, ಅದು ಇನ್ನೊಂದು ಕ್ರಿಯಾಗಟ್ಟಿ ಬ್ಯಾರೆ.
ಹ್ಮ್ ಅದು ಸಾದಾ ಗಟ್ಟಿ ತಗಡಿಗೆ ಹಚ್ಚಿ ಒಣಗಿಸಿ ಸುಡ್ತೀವಿ. ಹ್ಮ್.
ಗೊತ್ತಾತ್ ಅಜ್ಜಿ, thanks ಅಜ್ಜಿ ಹೇಳಿದ್ದಕ್ಕೆ.
ಇಪ್ಪತ್ತೈದು ರೂಪಾಯಿ ಒಂದು ಸಾದಾ ಗಟ್ಟಿ. ಕ್ರಿಯಾಗಟ್ಟಿ ಅರವತ್ತು ರೂಪಾಯಿ ಒಂದು. ಅಲ್ಲಿ ಆಫೀಸ್ನಾಗ. ಅದ್ರದ್ದು ಉಪಯೋಗ ಅಂದ್ರೆ ಕೆಮ್ಮು, ದಮ್ಮು, ಬಿ ಪಿ, ಶುಗರ್.
ಅಸ್ತಮ ಏನಾದ್ರು ಕಡಿಮೆ ಆಗುತ್ತೆ.
ಹಾಂ ಹಾಂ.
ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಬೂಸ್ಟ್ ತೊಗೋಬೇಕು.
ಖಾಲಿ ಹೊಟ್ಟೆಲಿ ಒಂದು ಬೂಸ್ಟ್ ತಗೋಬೇಕು.
ಹ್ಞೂ.
ಅದನ್ನ ಯಾವ ಥರ ರೆಡಿ ಮಾಡ್ತೀರಿ ಹೇಳ್ರಲ್ಲ ಸರ್?
ಅದನ್ನು ಬೆಳಗ್ಗೆ ಗೋಶಾಲೆಗೆ ಐದು ಗಂಟೆಲಿಂದ ಐದು ಗಂಟೆ ಒಳಗೆ ಹಿಡ್ಕೋಬೇಕ್ರಿ ಅದನ್ನು. ಐದು ಗಂಟೆಲಿಂದ ಹಿಡ್ಕೊಂಡು ನಾವು ಎಂಟು ತಾಸು ಕುದಿಸ್ತೀವಿ ಅದು.
ಹಾಂ ಸರ್.
ಎಂಟು ತಾಸು ಕುದಿಸಿದ ಮೇಲೆ ಫಿಲ್ಟರ್ ಮಾಡಿ ಅರ್ಕ ಮಾಡ್ತೀವಿ, ಗೋಮೂತ್ರ ಅರ್ಕ ಮಾಡ್ತೀವಿ. ಆಮೇಲೆ ಇದು ಮಾರಾಟ.
ನೋಡಿದ್ರಲ್ಲ ವಿಭೂತಿ ಯಾವ ತರ ಮಾಡ್ತಾರ ಅಂತ ಹೇಳಿ. ಆ ಪ್ರಾಸೆಸ್ ನಿಮಗೂ ತಿಳ್ದೈತೆ ಅನ್ಕೊಂಡಿನಿ. ಲಾಂಗ್ ಪ್ರಾಸೆಸ್ ಅದು. ನಾವಿಲ್ಲೇ ಅರ್ಕ ತಗೊಂಡ್ವಿ, ಕ ಸಾದಾ ಗಟ್ಟಿ ವಿಭೂತಿ ತಗೊಂಡ್ವಿ. ಕ್ರಿಯಾಗಟ್ಟಿ ಸಿಗ್ಲಿಲ್ಲ ನಮ್ಗ, ಅದೊಂದು ಬೇಜಾರಾತು. ರುದ್ರಾಕ್ಷಿನೂ ಬೇಕಾಗಿತ್ತು. ಆ, ರುದ್ರಾಕ್ಷಿ ಸಲುವಾಗಿನ ನಾವ್ ಇಲ್ಲಿ ಬಂದಿರೋದು. ಆ, ರುದ್ರಾಕ್ಷಿನೂ ಸಿಗ್ಲಿಲ್ಲ ಅವತ್ತು, ಅವ್ರು ಬಂದಿರ್ಲಿಲ್ಲ ಅತ್ ಮಾರಾಟಗಾರರು, ಅದು ಸಿಗ್ಲಿಲ್ಲ ನಮಗ. ಆ ನೆಕ್ಸ್ಟ್ ನಾವ್ ಇಲ್ಲಿಂದ ಪ್ರಸಾದ ಮಾಡ್ಕೊಂಡ ಹೋಗ್ಬೇಕು. ನಿಮ್ಗ ಅತಿ ಎತ್ತರವಾದ ತೇರ್ ತೋರಿಸ್ತಾನು, ಆದ್ರ ಅದು ಕಾಣಿಸಂಗಿಲ್ಲ ನಿಮ್ಗ, ಅದ್ರ ಮನಿ ಅಷ್ಟ ಕಾಣಿಸ್ತೈತ್ ನೋಡ್ರಿ. ಇದು ಅತಿ ಎತ್ತರವಾದ ತೇರ್ ಇದು. ಆ ಇದನ್ನ ಕ್ಲೋಸ್ ಆಗಿತ್ತು, ಇದು ಕಾಣಿಸ್ಲಿಲ್ಲ ನಮಗ. ನಾನು ಕೆಲವೊಂದು ಫೋಟೋಗಳು ಹಾಕಿನಿ ಗ್ರಂಥಾಲಯದ್ದು. ನಾವ್ ಹೆಣ್ಣು ಮಕ್ಳು ಹೋಗಾಕ ಅವಕಾಶ ಇರ್ಲಿಲ್ಲ ಇರ್ಲಿಲ್ಲ ಅದಕ್ಕಾಗಿ ಕೆಲವೊಂದು ಫೋಟೋಗಳು ಸಿಕ್ಕಿದ್ದು ನನಗ, ಫೋಟೋಗಳು ಹಾಕಿನಿ. ಇವು ಎಂಟ್ನೂರು ವರ್ಷದ ಗ್ರಂಥಗಳಿವೆಲ್ಲ. ಆ ತಾಳೆಗರಿ ಮ್ಯಾಗೆಲ್ಲ ಬರ್ದಿಟ್ಟಿದ್ರಲ್ಲ ಅವೆಲ್ಲ ಗ್ರಂಥಗಳಿವು. ಆ ನೀವು ಪ್ರತಿಯೊಂದು ನೋಡ್ರಿ ಎಷ್ಟ್ ಚಂದ ಪ್ರಿಸರ್ವ್ ಮಾಡಿಟ್ಟಾರಂದ್ರ ಎಂಟ್ನೂರು ವರ್ಷದ ಗ್ರಂಥಗಳು. ಮತ್ತ ಆಮೇಲೆ ನಮ್ಮ ಭಾರತ ದೇಶದ ಎಂಟನೆಯ ಅತಿ ದೊಡ್ಡ ಆ, ಗ್ರಂಥಾಲಯ ಇದು. ಆ ಕಾಲಜ್ಞಾನ ಬರೆದಂತ ಗ್ರಂಥ ಇದ ಅದು. ಆ, ಈ ಶಿವಯೋಗ ಮಂದಿರ ಸ್ಥಾಪನೆ ಆಗಕ್ ಇದ ಗ್ರಂಥ ಕಾರಣ, ಆ, ವಚನ ಕಾರಣ. ಹಂಗ ಇದು ನಮ್ಮ ಹ್ಮ್ ಕುಮಾರಸ್ವಾಮಿಗಳು ಬಳಸುವಂತ ಬಟ್ಟೆಗಳು, ಹೊದಿಕೆಗಳು, ಅವ್ರು ಬಳಸುವಂತ ಪ್ರತಿಯೊಂದು ಸಾಮಾನುಗಳನ್ನ ಪ್ರಿಸರ್ವ್ ಮಾಡಿಟ್ಟಾರ ಇಲ್ಲಿ. ಇದು ಪ್ರಸಾದ್ ನಿಲಯ. ಇಲ್ಲಿ ಪ್ರಸಾದ್ ಮಾಡ್ಕೊಂಡು ನಾವು ಹೋಗ್ಬೇಕೀಗ. ಆ ನಿಮಗ ಈ ಶಿವಯೋಗ ಮಂದಿರ ಬಗ್ಗೆ ಒಂಚೂರ್ ಮಾಹಿತಿ ಸಿಕ್ಕತ್ತೆ ಅನ್ಕೊಂಡಿನಿ. ಒಂಚೂರ್ ಯಾಕ ಬಹಳಷ್ಟನ ಮಾಹಿತಿ ಸಿಕ್ಕತ್ತೆ ಅನ್ಕೊಂಡಿನಿ. ಪ್ರತಿಯೊಂದು ಹೇಳಕ್ ಟ್ರೈ ಮಾಡೀನಿ. ನಿಮಗ ಈ ಇದ್ರ ಮಾಹಿತಿ ಬಗ್ಗೆ ಬಾಳ ಹೆಲ್ಪ್ ಆಗಿತ್ತಂದ್ರ, ನಿಮಗ ಏನ್ರ ಇದು ನಮಗ್ ಎಲ್ಲಾ ತಿಳಿತಪ್ಪ ಈ ಶಿವಯೋಗ ಮಂದಿರ ಬಗ್ಗೆ ಅನ್ಸಿದ್ರ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ಆ ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ನಾನು ಆ ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ ಅಂತ ಹೇಳಿ ವಾಚ್ ಮಾಡ್ಕೋತೀರಿ. ಈ ನೆಕ್ಸ್ಟ್ ವಿಡಿಯೋ ನಾನು ಹಾಕ್ತೇನೆ ಸದ್ಯದೊಳಗನ. ಆ, ಯಾಕಂದ್ರ ಲಾಂಗ್ ವಿಡಿಯೋ ಆಗೋದ್ರಿಂದ ನಾನು ಶಿವಯೋಗ ಮಂದಿರದ ಸ್ಪೆಷಲ್ ವಿಡಿಯೋ ಮಾಡೀನಿ ನಾನು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆ, ನಾನು ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತನು. ಅಲ್ಲಿವರೆಗೂ thanks for watching, take care.